ಯಾರಿಗೆ ಯಾರುಂಟು ಯಾರು ಸಂಸಾರ ಅನ್ನಂಗೆ. ಇವತ್ತು ನೋಡವ ನೋಡು, ನಮ್ಮ ಅಣ್ಣ ನಮ್ಮ ಹೊತ್ತಿಗೆ ಎಲ್ರು ಬೇಕು, ಎಲ್ರೂ ಬಾಚ್ಕತೀನಿ ಎಲ್ರೂ ಬಳ್ಕತೀನಿ ಅಂತಿದ್ದಲ್ಲ, ಗೊತ್ತಾಯ್ತು ಈಗ ಅವ್ರ ಬಂಡವಾಳಗಳೆಲ್ಲವ. ಅಯ್ಯೋ ಬಿಡವ, ನನ್ನ ಹಣೆ ಬರೋಕ್ಕೆ ಯಾರನ್ನೂ ಹಣೆ ಮಾಡಿ ಏನು ಪ್ರಯೋಜನ? ಚೆನ್ನಾಗಿ ದೂರ್ಸ್ಬಿಟ್ಟೆ ಹೋದ್ನಲ್ಲಿ ಇನ್ನೇನು ಹೋಗೋದು ಆಯ್ತಾ? ಅವನೇನು ಹೋಗೋದು ಹೋದ, ಈಗ ಇರೋರ್ಗೆ ಹೇಳು, ಇರೋರ್ಗೆ ಬಾದೆಯ.
ಅಲಕನ್ ಮಗ ಅವತ್ತು ಬಂದ್ಬಿಟ್ಟು ಅಷ್ಟೆಲ್ಲ ಇದು ಮಾಡಿದಾಗ ಒಪ್ಕೊಬಿಟ್ಟಿದ್ರು ನೀನು, ಇಷ್ಟೆಲ್ಲ ಆಗಂಗೆ ಇಲ್ವಲ್ಲ.
ಕಾಯ ಮುಚ್ಕೊಂಡು ಎದ್ದೋಗು. ಮಾತಾಡಿದ್ನೆ ಮಾತಾಡ್ಕೊಂಡು ಅದನ್ನೇ ಹೇಳಿದ್ನೇ ಹೇಳ್ಕೊ ಕೂತ್ಕೋಬೇಡ, ಗಂಟು ಗಂಟ್ಲುವೆ. ಓ ಕಂಡಿದ್ಲು ನ್ಯಾತಕ ಹಿಂಗೆ ಸಾಯ್ತಾ ನಿಂಗೆ ದೇಶಂತ್ರ ಹೋಗಿ ಹೋಗಿ ಎತ್ತಗಾರ ಹೊಳೆ ಬೀಳ್ತಾನೆ ಅಂತ ಕಂಡಿಲ್ಲ ಕಂಡಿಲ್ಲ ಹೇಳು. ಮಾತಾಡ್ತೀಯಲ್ಲ ಮತ್ತೆ ಹೇಳು ನೀನು, ಭವಿಷ್ಯ ನುಡಿಬೇಕಾಗಿತ್ತು ನೀನು ಅವತ್ತು. ಸತ್ತೋಯ್ತಾನೆ ಕಣವ, ಹಿಂಗೆ ಬಾಯಿಗಾರ ಕ್ಯಾ ಒಳಗಾರ್ ಬಿಡ್ತಾನೆ, ಯಾರು ಹೆಚ್ಚು ಕಮ್ಮಿ ಸತ್ತೋದನು ಒಪ್ಕೊಂತ ಹೇಳುವ ನೀನು.
ಕುತ್ಕೋ ಮನೆ ಹಾಳು ಮುಂಡೆ, ಕುತ್ಕೋ ಕುತ್ಕೋ, ನಿನ್ನಿಂದಾನೆ ಅರ್ಧ ಮನೆ ಹಾಳಾಯ್ತವೆ.
ಕಲ ಎಲ್ಲ ಹಂಗೆ ಅಂತಾರೆ, ನಿಂಗಮ್ಮ ನಿನ್ನ ಮನೆ ಹಾಳಾಯ್ತದೆ ಮನೆ ಹಾಳಾಯ್ತದೆ ಅಂತ. ಒಸಿಯ ನನ್ನ ಊರೊಳಗೆ ನಾನು ಒಸಿ ಮನೆ ಹಾಳು ಮಾಡಿದಾನೆ ಹೇಳು. ಅಪ್ಪ ಅವ್ವ ಸುಮ್ಕಿರೀಗ ನೀವು, ನೀವ್ಯಾಕೆ ಹಿಂಗೆ ಹೊಡ್ದಾಡಿದ್ರು ಸುಮ್ಕಿರವ?
ಆತಳ ಅವತಾರ್ವ.
ಅವತಾರ ಆಡ್ತೀನಿ ಅವತಾರ ಬಕತೆ, ಮುಚ್ಕೊಂಡು ಹೋಗು ಎದ್ದಿ.
ಎಷ್ಟೊತ್ತು ಬಂದನತ್ ಮಾದೇವ?
ಎಷ್ಟೊತ್ತಾರ ಬರ್ರಿ ಹೋಗು, ಬಂದ್ರೆ ಹೋಗೋದು ಬರ್ದವ್ರು ಇರೋದು. ಮಾಡಕ್ಕೆ ಇಷ್ಟ ಇದ್ರೆ ಬಂದು ಕರ್ಕೊಯ್ತಾರೆ, ಇಲ್ದರೆ ಇರ್ತಾರೆ. ಅದಕ್ಕೆ ತಲೆಗೆಡ್ಸ್ಕೋಬೇಕು.
ಇಷ್ಟ ಇಲ್ದಾನೆ ಬರ್ತೀನಿ ಅಂದಿದ್ದಾನ? ಇಲ್ದವದೆಲ್ಲನೂ ಬೇಕಾದ್ರೆ ಮನೇಲಿ ಇಲ್ದವದೆಲ್ಲನೂ ಉತ್ಪತ್ತಿ ಮಾಡ್ಬಿಡ್ತೀಯ ಮಾತ್ರ.
ಮುಖನಪ್ಪ ಒಸಿಯ ಇಲ್ದೋದೆಲ್ಲ ನಾನು ಉತ್ಪತ್ತಿ ಮಾಡಿ ಮಾಡಿ ನಾನು ಒಸಿ ಮನೆ ಹಾಳು ಮಾಡಿದಾನ. ಹೋಗು ಸುಮ್ಮನೆ ಬಾಯ ಮುಚ್ಕೊಂಡು ನೀನು, ಜಾಸ್ತಿ ಮಾತ್ಕೆ ತಾಳ್ಬೇಡ ನೀನು.
ಬೇಡ ಬಿಡವ, ಮಾತಾಡೋದೇ ಬೇಡ. ಈಗ ಮಾತಾಡಿ ಏನು ಬರ್ತಿತ್ತು ನಾನು? ಮಾತಾಡ್ತಾನೆ ಏನಾಗಬೇಕಾಗಿತ್ತು ಹೇಳು? ಮಾತಾಡೋದೇ ಬೇಡ ಬಿಡು.
ಸುಮ್ಮನಿರು ಬಾಯಿ ಮುಚ್ಕೊಂಡು, ಮಾತಾಡ್ದೋದು ಬೇಡ ಅಂದಮೇಲೆ ಸುಮ್ಮನಿರ್ಬೇಕು ಬಾಯಿ ಮುಚ್ಕೊಂಡು.
ಇರ್ತೀನಿ ಇರ್ತೀನಿ, ಬಾಯಿ ಮುಚ್ಕೊಳತಾನೆ ಇರೋದು, ಇನ್ನೇನು ಕುಣಿತದನ?
ಕುಣಿ, ನಿನ್ಯಾರು ಕುಣಿಬೇಡ ಅಂದರು ಇಟ್ಕೊಂಡಿದ್ದಾನ? ಅವ ಸುಮ್ಮನಿರು ಬಾಯಿ ಮುಚ್ಕೊಂಡತ್ತಾಗೆ.
ಹೋಗ ಹೊಸ ಮನೆ ತಾವ ಇರ್ತೀನಿ ಕಣವ. ಈ ಮುಂಡೆ ಇಲ್ಲಿ ಕುತ್ಕೊಳಕ್ ನಾನು ಬಿಡೋಕಿಲ್ಲ. ಕಾಲ ಕೆರ್ಕೊಂಡು ಯಾರ ಮೇಲೆ ಬಿಡೋನೆ ಯಾರ ಮೇಲೆ ಹೇಳೋನಿ ಅಂತಾಳೆ.
ಕನಪ್ಪ ನಾನ್ ತಾನೇ ಒಸಿಯ, ಸುಮ್ಮನಿರವ ನೀನು.
ಹೋಗ ಅಲ್ಲಿ ಹೊಸ ಮನೆ ತಾವ ಇರ್ತೀನಿ, ಏನಾರೇ ಕರೆಯಕ್ಕೆ ಬಂದರೆ ಮಾದೇವ ಒಂದು ಫೋನ್ ಮಾಡವ ಬರ್ತೀನಿ.
ಸರಿ ಆಯ್ತು ಮಾಡ್ತೀನಿ ಹೋಗಪ್ಪ. ಅವ ಸುಮ್ಮನಿರೋತ್ತಾಗೆ ಅಪ್ಪನ ಕುಟ್ಟಿ ಏನಂಗ ಗಾಡಿ ನೀನು ಸುಮ್ಮನಿರವ, ಏನೋ ನನ್ನ ಹಣೆ ಬರಿದ್ದಂಗೆ ಆಯ್ತು. ಆಳ್ ಬಿದ್ದು ಹೋಲಿ ಸುಮ್ಕಿರತ್ತಾಗೆ. ಅಲ್ಲ ಕಣ್ಣೆ ತಿರ್ಗ ಹೇಳ್ತೀಯಲ್ಲ ನೀನು, ಜ್ಞಾನಿಲ್ವ ನಿನಗೆ? ನಿಮ್ಮ ಅಪ್ಪ ಆಡ್ತಾರೆ ಸರಿ ಕಾಣ್ತಿದ್ದದ ನಿನಗೆ? ಸರಿ ಕಾಣ್ತಿದ್ದದ್ನೇ? ಮಗ ಏನೇ ಮಾಡಲಿ ಮಗನ ಕಡೆಗೆ ನಿಂತ್ಕೊಬಿಡ್ತಾನಲ್ಲ, ಒಳ್ಳೇದೇ ಅದು ಕೆಟ್ಟದೇ ಅದು. ಇವತ್ತು ನನ್ನ ಮಗಳನ್ನ ಹಿಂಗೆಲ್ಲವ ಕಾಲು ಕಸಕ್ಕಿಂತ ಹೆಚ್ಚಾಗಿ ಆಡ್ತಾವ್ರಲ್ಲ ಅನ್ನೋದು ಜ್ಞಾನ ಇದೆ ನನ್ನ ಮಗನಿಗೆ? ಜ್ಞಾನ ಇದ್ದದ್ದು ಹೇಳು. ಅಯ್ಯೋ ಏನಾರೇ ಆಲಿ ಸುಮ್ಕಿರವತ್ತಾಗೆ, ನಾನು ಹಣೆ ಬರ್ವೆ ಸರಿಯಿಲ್ಲ, ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು, ಸುಮ್ಮನಿರು. ಸದಕ್ಕೆ ಅಯ್ಯೋ ಅಯ್ಯೋ ರತ್ನ ಬವ್ವ ಬಾ ನೋಡು, ನಿಮ್ಮ ಹೆಸರಕ್ಕೊಂದು ಸಿರಿಯ ನೋಡಕ್ಕೆ ಬಂದವೆ. ಅಯ್ಯೋ ನನಗೆ ಗೊತ್ತಾಗಿದೆ ಈಗ ಕಣತೆ, ವಾತಾರ್ ಫೋನ್ ಮಾಡ್ದಾಗ ಗೊತ್ತಾಯ್ತು. ಬವ್ವ ಬಾ ಕೂತ್ಕೊಯ್ತಾಗೆ, ಹೇಳಕ್ಕ ಎದಳು ಎದಳು ಸೀರೆ ಉಟ್ಕೋ, ಹೇಳಕ್ಕ ಹೇಳು ಹೋಗು, ರತ್ನ ಸೀರೆ ತಂದವಳೆ ಹೋಗು ಉಟ್ಕೋಗು. ಮತ್ತೆ ಏನಾಗಿತ್ತು? ಅಯ್ಯೋ ಏನಾಗಿತ್ತವ ನಿನಗೆ ಗೊತ್ತಲ್ಲ? ಅಯ್ಯೋ ಆ ನಿನಗೆ ಗೊತ್ತಲ್ಲವ, ಆರು ಏಳು ತಿಂಗಳು ಆಯ್ತು ಇವಳು ಹಳೆ ಮನೇಲಿ ಸೇರ್ಕೊಂಡು. ಹ್ಞೂ ಗೊತ್ತಾಯ್ತು ಅಂತ ಹೇಳಿ ಆ ಸತಿನೇ ನಾನು ಊರಿಗೆ ಬಂದಾಗ ಯಾಸದ ಕೈಲಿತ್ತು ಅಲ್ವಾ? ಹ್ಞೂ ಆರು ಏಳು ತಿಂಗಳಾಗಿತ್ತು ಕಣವ. ಅವ್ನ ಸಿಂತೆ ಇವಳು ಹೋಗಿತ್ತಿಲ್ಲ, ಇವಳು ಸಿಂತೆ ಅವರು ಬೈತಿಲ್ಲ. ಈಗ ಈಗೊಂದು ವಾರದಲ್ಲಿ ಊರಿಗೆ ಬಂದವ, ಬಂದ್ಬಿಟ್ಟು ನನ್ನ ನಾನು ಇರ್ತೀಯ, ಒಂದು ಮಾಡಿ ಒಂದು ಮಾಡಿ ಒಂದು ಮಾಡಿ ಅಂತಿದ್ದ. ಕುಡ್ದು ಚಿತ್ತಾಗಿ ಹೋಗಿದ್ದ. ಅಪ್ಪರ ಕುಡ್ಕ ಬಂದಿದ್ದಲ್ಲ ಅಂದ್ಬಿಟ್ಟು ಕುಡ್ದೊಂದು ಕುಟ್ಟೆ ಏನು ಮಾತು ಅಂದ್ಬಿಟ್ಟು ಆಯಿತು ಸುಮ್ಕಿರಪ್ಪ ಕರೆಸ್ತೀವಿ ಅಂದ್ಬಿಟ್ಟು ಕರೆಸ್ತವ. ಇವಳುವೆ ಆಯಿತು ಇರ್ತೀನಿ, ಇನ್ಮೇಲೆ ಹಂಗೆಲ್ಲ ಮಾಡಬೇಡ ಅಂದ್ಬಿಟ್ಟುವೆ ಅಂದವ. ಇವಳು ಹಂಗಂದ್ಲು ಆಯಿತು ಅಂತ ಅವನು ಒಪ್ಕೊಂಡ. ಒಪ್ಕೊಂಡೇನಾಯ್ತು, ಇವಳ ಜೊತೆ ಇವಳು ಬಂದ್ಬಿಟ್ಲು ಏನೋ ಕೆಲಸ ಅದೇ ಅಂದ್ಬಿಟ್ಟು. ಆ, ಇನ್ನು ಮಾರನೆಗೆ ಇದ್ದಕ್ಕಿದ್ದಂಗೆ ಇಲ್ದಂಗೆ ಆದ. ಆ, ಊರಿಂದನೇ ಇಲ್ಲ ಇಲ್ಲಿಂದನೇ ಹೋಗಿದಾನೋ ಇಲ್ಲ ಅಲ್ಲಿಂದನೇ ಹೋಗಿದಾನೋ ಗೊತ್ತಿಲ್ಲ, ಪತ್ತಿಲ್ಲ. ಆ, ಒಳ್ಳೆ ತಾವು ಬಟ್ಟೆ ಬರೆ ಬಿಚ್ಚಿ ಮಾಡ್ಬಿಟ್ಟು ಒಳಗಾರ್ಬಿಟ್ಟವನೆ ಕಣವ. ಅದೇನೋ ಜಾಗ್ಲಿಲ್ಲ, ಡ್ಯೂಟಿಲ್ಲ, ಏನಿಲ್ಲ, ಆ, ಯಾರೋ ಮಾರ್ಸ್ಬಿಟ್ಟಿದ್ರಂತೆ ಕಣವ. ಇವಾಗ ಸಂಖ್ಯೆ ನಂಗೆ ಹಿಡ್ಗಿಡ್ಕೊಬಿಟ್ಟಿತ್ತೆ ಹೆಂಗೋ, ನಾವು ನಿಗ ನೋಡ್ನಿಲ್ಲ, ಹಂಗ ಆಗದೆ ಕಂತಾಯಿ. ಏ ಮತ್ತದೇನೋ ಕಣೆ ಬಂದಾಗ ಕಳ್ಸಕ್ಕಿಲ್ಲ ಅಂತಂದ್ರಂತಲ್ಲ ನೀವೆಲ್ಲವ, ಯಾಸದಕ್ಕ ಇರಕ್ಕಿಲ್ಲ ನಾನು ಬಾಳಕಿಲ್ಲ ಅವ್ನ ಕುಟೆ ಅಂತ ಅಂದ್ರಂತೆ. ಅದಕ್ಕೆ ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಬಣ್ಣ ಬಿದ್ದದೆ ಒಳಗೆ ಅನ್ನಂಗೆ ಮಾಹಿತಿ ಬತ್ತಪ್ಪ ನನಗೆ. ಯಾರು ಹೇಳ್ದಾರವ ಕೆಂಪಕ್ನಾಗಂತಲ್ಲ ಫೋನ್ ಮಾಡಿದೆ, ಹಿಂಗ ಆಗದೆ ಕಣವ, ಬಂದು ಕುಂತಿದ ಮೂರ್ನಾಲ್ಕು ದಿವಸ ಇಲ್ಲೇ ನಮ್ಮ ಮನೆ ತವೇ ಇದ್ದ, ಆ, ಯಾವಾಗ ಯಾಸೋದಿ ಒಪ್ನಿಲ್ಲ, ಆಗ ಹಂಗೆ ಒಳಗೆ ಹೋಗಿ ಆರಿರೋದು ಅಂದ್ಬಿಟ್ಟು ಹಂಗಂತಿತ್ತಲ್ಲ. ಮತ್ತೆ ನೋಡ್ದವ ಹೆಂಗೆ ಹೆಂಗೆಲ್ಲ ಮಾತಾಡ್ತಾರೆ ಜನಗಳು ಇಲ್ದವ್ದೆಲ್ಲನವೇ. ನಮ್ಮನೆ ಜನಗಳು ಹೆಂಗೆ ಮಾತಾಡಿದಾಗ ಬೇರೆ ಮಾತಾಡಕ್ಕಿಲ್ವ ತಾಯಿ? ಏನೋ ಅತ್ತೆ ಹೋಗಿದ್ದು ಬರೋಕಿಲ್ಲ, ಇನ್ನೇನು ಮಾಡಿರಿ? ಎಸದಕ್ಕ ಧೈರ್ಯ ಹೇಳ್ಕೊಂಡು, ಎಸದಕ್ಕ ಧೈರ್ಯ ಕಳ್ಕೊಬೇಡ ನೀನು, ಚೆನ್ನಾಗಿರಕ್ಕ. ಹ್ಞೂ ಆಯ್ತು ಕಣ, ಮಗ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗವನೇ. ನಿನ್ ಗಂಡ ಬಂದಿಲ್ವವ? ಇಲ್ಲ ಕಣತೆ, ಅವ್ರು ಕೆಲ್ಸಕ್ಕೆ ಹೋದ್ರು ಎದ್ದಿ. ಇನ್ನೊಂದು ದಿವ್ಸ ಹೋಗಿ ನಾನು ಬತ್ತಿ ಮಾತಾಡ್ಸ್ಕೊ ಬರೋಕಾಯ್ತದೆ, ಈಗ ಹೋಗಿ ಸೀರೆ ಗಿರೆ ಉಡ್ಸುಟ್ಟು ಬರೋ ಅಂದ್ಬಿಟ್ಟು ಅವರೇ ದುಡ್ಡು ಗಿಡ ಕೊಟ್ಟರು. ನಾನು ಮೈಸೂರಲ್ಲಿ ಸೀರೆ ತಗೊಂಡು ಬಂದೆ. ಎಷ್ಟು ಕೊಟ್ಟೆ ಸೀರೆಗೆ? ಆರ್ನೂರು ರೂಪಾಯಿ ಕಣತೆ. ಹ್ಞೂ ಚೆನ್ನಾಗದೆ ಚೆನ್ನಾಗದೆ ಕಥಾಕು. ಅಯ್ಯೋ ಸುಮಾರು ಸೀರೆ ಸೇರವೆ, ಒಂದು ಮೂವತ್ತು ನಲ್ವತ್ತು ಸೀರೆನೇ ಸೇರವೆ ಕಣವೆ. ಸುಮಾರು ಸೀರೆ ತಂದು ತಂದು ಅವ್ರ ಕಡೆಯವರು ನಮ್ಮ ಕಡೆಯವರು ಎಲ್ಲ ತಂದು ತಂದು ಅಲ್ಲವ. ಏಳ್ನೂರು ಎಂಟುನೂರು ಒಂಬೈನೂರು ಒಂದು ಸಾವಿರ ರೂಪಾಯಿ ಸೀರೆ ಒಳೆಯ, ಯಾವ ಕಮ್ಮಿ ಸೀರೆ ಅಂತೂ ಇಲ್ಲ, ಎಲ್ಲ ಜಾಸ್ತಿ ಸೀರೆನೇ ಕಣವ. ನೋಡ್ನಲ್ಲ, ಅದ್ರ ಮೇಲೆ ಬಿಲ್ ಇರ್ತದಲ್ಲ ತೋರಿಸುತ್ತೆ, ಎಲ್ಲ ಹೆಚ್ಚು ಹೆಚ್ಚಾಗಿರೋನೇ ತಂದವ್ರೆ. ಅಯ್ಯೋ ಯಾವ ಸೀರೆ ಕಟ್ಕೊಂಡು ಏನು ಸುಮ್ಕಿರತ್ತೆ ಪಾಪ, ಹಿಂಗ ಆಗೋಯ್ತಲ್ಲ ಎಸದಕ್ಕೊಂದು ಬಾಳು. ಏನು ಮಾಡಿಯವ ಮುಂಡೆ ಮಗನ್ಗಿರೋ ಯೋಗ ಇಲ್ಲ ನನ್ನ ಮಗಳು ಕುಟೆ, ನನ್ನ ಮಗಳು ಕುಟೆ ಬಾಳವ ಯೋಗ ಅವ್ನು ತಂದಿರವಲ್ಲ ಮುಂಡೆ ಮಗ. ಅವನೇನೋ ಹೋಗಿ ಮೂಲೆ ಕೂತ್ಕೊಂಡ ಇವತ್ತು ಇವಳು ನನ್ನ ಮಗಳ ಪರಿಸ್ಥಿತಿ ಹಂಗವ. ಇನ್ನೇನು ಮಾಡಿರಿ ಸುಮ್ಕಿರಿ. ಸುಬ್ಬಣ್ಣ ಕೆಂಪಕ್ಕ ಎಲ್ಲ ಇಲ್ವ ನೋಡ್ಕತ್ತಾರೆ ಸುಮ್ಕಿರತ್ತೆ, ನೀವಿಲ್ವತ್ತೆ? ಹ್ಞೂ ನೋಡ್ಕೊಂಡ್ರು ಕಣವ, ನೋಡ್ಕೊಂಡ್ರು ನೋಡ್ಕೊಂಡ್ರು. ನೆನ್ನೆ ದಿಸ್ಲೆಯ ನೆನ್ನೆ ದಿಸ್ಲೆಯ ತಾಯಿ ಹೇಳ್ತೀಯ ನೀನು, ನನ್ನ ಮಗಳು ಕಣ್ಣಲ್ಲಿ ಕಾಯಿ ತೊಳಿತಾ ಕೂತಾವಳೆ. ಆ ಒಂದು ದಿವಸ ಉಳ್ಕೊಬಿಟ್ಟಿದ್ರೆ ಏನಾಯ್ತಿತ್ತವ ಹೇಳು? ಮಾತಾಡೋಣ ಮತ್ತೆ ಸರಿಲ್ಲ ಮತ್ತೆ ಮಾ ಸರಿಲ್ಲ. ಎಷ್ಟೋ ಸತಿ ಹೇಳಿದಿ ಅತ್ತೆ ನೀನು ಬಾಯಿ ವಯಸ್ಸು ಅವಸ್ಕತೆ, ಮಾತಾಡ್ಬೇಡಕನತ್ತೆ ಮಾತಾಡ್ಬೇಡಕನತ್ತೆ ಅಂತ ಅಂತೀಯಲ್ಲವ. ನೆನೆ ದಿವಸ ಸಾವಿತ್ರಕ್ಕನ ಮಗಳು ಕರೆದ್ಲು, ಒತ್ತಾರಿಂದನೂ ನೀರ ಬಾಯಿಗೆ ನೀರು ಬಿಟ್ಟಿತ್ತಿಲ್ವವ. ಆಳೆ ಸುಮಾರು ಹೊತ್ತಾಗೋಗದೆ ತಾಯಿ, ಎರಡು ಗಂಟೆ ಆಗದೆ. ಆಗ ವೆಣ್ಣು ನಮ್ಮ ಸಾವಿತ್ರಕ್ಕನ ಹೆಣ್ಣು ಪದ್ಮ ಬಂದು ಅಡುಗೆ ಮಾಡ್ಬಿಟ್ಟು ನೀರು ಕಾಯಿಸ್ಬಿಟ್ಟು ಬನ್ನಿ ನೀರು ಊಟ ಮಾಡಿರಿ ಅಂತ ಹೋಗೋಕ್ಕೆ ಮುನ್ಸಿಲ ತಾಯಿ. ಹಾಂ ಆಗ ಅಷ್ಟೊಂದು ಹಿಂಸೆ ಮಾಡ್ಕೊಂಡು ಕರ್ಕ ಹೋದ್ಲಲ್ಲ, ಹೋದ್ವಾ ಇವಳು ಇದ್ಲು ತಾನೆ ಕೆಂಪಿ, ಏಳು ತಪ್ಪಾಗಿರ್ಬೇಕಾದ್ರೆ ಮಕ್ಕೋಗಿ ಉಗಿಸ್ಕೊತೀನಿ. ಇವಳು ಇಲ್ಲಿ ಕೂತಿದ್ಲಲ್ಲ ತಡು, ನಮ್ಮ ಅತ್ತೆ ನಾವು ಅವರೆಲ್ಲ ಹೋಗವ್ರೆ, ಅವರೆಲ್ಲ ಬಂದ್ಬಿಡ್ಲಿ, ಬಂದ್ಮೇಲೆ ಬೇಕಾರೆ ನಾನು ಹೋಗಕ್ಕಾಯ್ತದೆ ನಾನೇ ಬಿಟ್ಟು ಗಂಡ ಕರ್ದ ಅಂದ್ಬಿಟ್ಟು ಇವಳು ಬೆಣ್ಣ ಒಂದೇ ಬಿಟ್ಟು ಹೋಗ್ಬೋದ ತಾಯಿ? ಬರೋ ಗಂಟೆ ಇದ್ದೀರ ಏನಾಯ್ತಿತ್ತವ, ಏನಾಯ್ತಿತ್ತು ಹೇಳು ಮತ್ತೆ? ಹ್ಞೂ, ಇರ್ಬೇಕಾಗಿತ್ತು ಕಣತೆ, ಬರೋ ಗಂಟೆ ಇದ್ದೀರ ಏನಾಯ್ತಿತ್ತು? ಹಂಗೆ ಇರ್ದನಿಯ ನನಗೆ ಅಲ್ಲಿ ಊಟವ ಉಣ್ಣಕ್ಕಾಯ್ತಿಲ್ಲ ತಾಯಿ. ಅಯ್ಯೋ ನನ್ನ ಮಗಳೇನು ಮಾಡ್ತಿದ್ದಳು ನನ್ನ ಮಗಳೇನು ಮಾಡ್ತಿದ್ದಳು ಅಂತ ಏನು ಜೀವ ಬುಡ್ಕತ್ತದೆ.
ಉಣ್ಣೆಲ್ಲ ಎರಡಗ್ಲ ಹಾಕಿಸ್ಕೊಂಡೆ, ಒಂದಗ್ಲು ತಿಂದೆ, ಇನ್ನೊಂದಗ್ಲು ಅಲ್ಲೇ ಬಿಟ್ಟು ಕೈ ತೊಳ್ಕೊಂಡೆ. ಕೈ ತೊಳ್ಕೊಂಡು ನೋಡದ ಅನ್ಕ ಬಂದರೆ ನನ್ನ ಮಗಳು ಒಬ್ಳೆ ಅಳ್ತಾ ಕುಂತವಳೆ. ಒಂದು ಒಬ್ಳೆ ಕುಣಿಸ್ಬಿಟ್ಟು ಹೋಗಕ್ಕೆ ಹೆಂಗೆ ಮನ್ಸು ಬತ್ತಾಯಿ? ಇವು ನಾನು ಇದ್ದಾಗಲೇ ಹಿಂಗೆ ಹೊಟ್ಟೆ ಉರ್ಸೋರು ಇವರು. ನನ್ನ ತಂಗೆ ನನ್ನ ನಾದ್ನಿ ಅನ್ನೋದು ಅವ್ರಿಗೆ ಮನ್ಸಲ್ಲಿ ಬರ್ನಿಲ್ಲ ಅಂದಮೇಲೆ ನಾನೇನಾರು ಕಣ್ಣು ಮುಚ್ಕೊಬಿಟ್ಟಿದ್ರೆ ನನ್ನ ಮಗಳ ಗತಿ ಏನು ಹೇಳವ? ನನ್ನ ಗತಿ ನನ್ನ ಮಗಳ ಗತಿ ಏನವ? ಅಲ್ಲ ಇದ್ಬಿಟ್ಟೆ ಹೋಗೋರ ಕೆಂಪಕ್ಕನ ಸುಬ್ಬಣ್ಣವೇ ಇದ್ಬಿಟ್ಟಾರವ, ಇದ್ಬಿಟ್ಟಾರ ಸುಲಭವಾಗಿ. ಅಲ್ಲಿ ಹಾರ್ ಮೀರು ಹೋಯ್ತಿತ್ತು, ಬಿಸ್ನೆಸ್ ಮಾಡ್ತಾರೆ, ಬಿಸ್ನೆಸ ಬಿಸ್ನೆಸ್ ಎಲ್ಲ ಹಾಳಾಯ್ತಿಲ್ವಾ? ಇರ್ಲಿಯವ, ನನಗೂ ಭಾಳ ಆಟ ಆಡ್ಸ್ತಾರೆವ. ನಾನು ಹೇಳ್ಕೊಬೇಡ್ದು ಹೇಳ್ಕೊಬೇಡ್ದು ಅನ್ಕೊಂಡು ನಾನು ಬಾಯಿ ಮುಚ್ಕೊಂಡು ಇಲ್ಲಿ ತನ್ಕನುವೆ ಸಹಿಸ್ಕೊಂಡು ಸಹಿಸ್ಕೊಂಡು ನಾನು ಬತ್ತೇವ್ನಿ. ಮನೆ ಒಳಗೆ ತಾಯಿಯ ಓಟ್ಲ ಮುಡುಗಿದೆ ಮುಡುಗುದು ಒಂದಿಷ್ಟು ಕಸ ತೊಡಿಕಿಲ್ಲ ಕಂತಾಯಿ. ತಪ್ಪೆ ಸಣ್ಣದು ಅಲ್ಲೇ ಬಿದ್ದಿರ್ಲಿ ಬೇಕಾರೆ ಕೊಟ್ಟಿಗೆ ಒಳಗೆ ತುಂಬಿಟ್ಟು. ಆ ಒಂದು ಎಷ್ಟು ದೂರ ಇದೆ ತಾಯಿ, ನಮ್ಮ ಹಿತ್ಲ ತಾನೆ ತಿಪ್ಪೆ ಇರೋದು, ಅಲ್ಲೇ ಗೋರ್ಬಿಟ್ಟು ಎರಡು ಅಜ್ಜಿ ಹಾಕಿದ್ರೆ ತಿಪ್ಪೆ ಸಿಗ್ತದೆ. ಕೊಟ್ಟಿಗೆ ಒಳಗಿಂದ ನಿಂತ್ಕೊಂಡು ಹಾಸಿದ್ರು ತಿಪ್ಪಿಗೆ ಬೀಳ್ತದೆ. ಆ ಏಳು ಹೋಟ್ಲು ಮಡ್ಬಿಟ್ಟಿವಿ ಅಂದ್ಬಿಟ್ಟು ಎತ್ತಿ ಐದು ಗಂಟೆ ರಾತ್ರಿಗೆ ಬಂದ್ಬಿಟ್ರು. ರಾತ್ರಿ ಹತ್ತು ಗಂಟೆ ಗಂಟ್ಲು ಹೋಟ್ಲಲ್ಲಿ ಏನು ಕೆಲಸ ಇದ್ದವ? ಇಲ್ಲ ಎಣ್ಣೆ ಮುಂದ್ಗಡೆ ಬೇಯಂಗಿಲ್ಲ ಅವಳು. ಒಂದು ನಾಲ್ಕು ಬೆಳಗ್ಗೆ ಒಂದು ಎರಡು ಪ್ಲೇಟು ಲೋಟ ಗೀಟ ತೊಳ್ಕೊಟ್ಬಿಡ್ತಾಳೆ, ಹೊಸ ಈರುಳ್ಳಿ ಗೀರುಳ್ಳಿ ಉತ್ತರಿಸ್ಕೊಟ್ಬಿಡ್ತಾಳೆ, ಮುಗ್ದೋಯ್ತು. ಅಷ್ಟಕ್ಕೆ ಇವಳು ಹೋಟ್ಲು ಮಾಡ್ತೀವಿ ಮಾಡ್ತೀವಿ ಅನ್ಕೊಂಡು ಇವಳು ಮನೆ ಭಂಗ ಮುಟ್ಟಂಗಿಲ್ಲ, ಹೊಲದ ಭಂಗ ಮುಟ್ಟಂಗಿಲ್ಲ. ಹಿಂಗೆ ಮಾಡಿದಾಗ ಮನೆ ಬದುಕು ಬಾಳ ಯಾರು ಸಣ್ಣದದು? ಸಣ್ಣ ಮಕ್ಳತ್ತವ ನನಗೆ, ಸಣ್ಣ ಮಕ್ಳತ್ವ ರತ್ನ ಹೇಳ್ತೀಯಲ್ಲ ನೀನು. ಅಯ್ಯೋ ಅತ್ತೆ ಸುಮ್ಕಿರಿ, ಹೆಂಗೋ ಮಾಡ್ಕೊಂಡು ಹೋಲಿ, ನೀವು ತಲೆಗೆಡ್ಸ್ಕೊಬಿಡಿ ಅತ್ತೆ. ಏನೋ ಪಾಪ ಎಸದಕ ಎಡಂತರದಲ್ಲಿ ಹಿಂಗೆ ಆಗದೆ ಅಕ್ಕಂಗೆ ನೋಡ್ಕೋ, ಸುಮ್ಮನಿರು ನೀನು, ಅಕ್ಕನ ಜೊತೆ ಇರು ನೀನು. ಒಯ್ಕಿರ ಕಣ್ ಮಗ, ನಾನು ಒಯ್ಕಿರ ಇಲ್ಲ ನಾನು. ಇನ್ನು ನನ್ನ ಮಗಳಿಗೆ ಯಾರೋ ದಿಕ್ಕು, ಈಗ ಮಕ್ಕಳು ಮರಿನೂ ಅವರು ನೋಡಕ್ಕಿಲ್ಲ, ಸೂರ್ಯಚಂದ್ರ ಅವ್ರು ಇರ್ತಿರು, ಅವರು ನೋಡಕ್ಕಿಲ್ವಾ? ಇನ್ನು ಅವಳು ಹೆಣ್ಣು ಕೊಟ್ಟೆ ಕುಲ್ಕೋರ್ಗು ಅವೇನು ಬಂದು ನೋಡ್ಕೊಂಡಂಗಿದ್ದದ. ಅದಕ್ಕೆ ಯಾರೋ ಯಾರಿಗೂ ಅಲ್ಲವ. ನಾನು ಇರೋ ಗಂಟ ನನ್ನ ಕಣ್ಣು ಮುಚ್ಕೊಳ್ಳೋ ಗಂಟ ನನ್ನ ಮಗಳ ತಾಗ ಇರ್ತೀನಿ. ಈಗ ಬಡ್ಡಿ ದುಡ್ಡು ಭರವಸೆ ದುಡ್ಡಿಗೆ ನಾನು ಎಲ್ಲನೂ ಸಾಮಾನು ತಗೊಳ್ಳೋದು, ಸರಂಜಿ ತಗೊಳ್ಳೋದು ಎಲ್ಲನೂ ಮಾಡ್ತಿದ್ದೆ ತಾಯಿ. ಇನ್ಮೇಲೆ ನಾನು ಏನೂ ತೆಗೆದುಕೊಡಕ್ಕಿಲ್ಲ. ಈಗ ನನ್ನ ಮಗಳು ತಾವಿತ್ಕೊಂಡು ನಾನು ಅವ್ರಿಗೆ ಯಾಕೆ ತೆಗೆದುಕೊಡನೆ? ನನ್ನ ಮಗಳು ನೋಡ್ಕೊತೀನಿ, ಅದಕ್ಕೆ ಧೈರ್ಯ ಕೊಟ್ಟಿನಿ ನಾನು. ನಾನು ಇವ್ನಿಗೆ ಕಣವ, ನೀನೇನು ತಲೆಗೆಡ್ಸ್ಕೊಬೇಡ, ಏನು ಬೇಡ, ನಾನು ನಿದ್ದೆ ಮಾಡೋಕ್ಕಿಲ್ಲ ಕಣವ ಹೆಣ್ಣು ನನ್ನ ಮಗಳು ಒಸಿ ಹೇಳಕ್ಕಿಲ್ಲ. ಅಳದು ಬೇಡ, ಕರೆದು ಬೇಡ, ನಾನು ಇಲ್ವಾ ನಾನು ನೋಡ್ಕೊತೀನಿ, ನಾನಿನ್ನೂ ಒಯ್ಕಿಲ್ಲ, ಸುಮ್ಮನಿರು. ಸತ್ ಮೇಲೆ ಬೇಕಾ ನಾನು ಏನೋ ತಗೊಂಡೋಗಲ್ವ ಅಪ್ಪ ಮಾಡ್ಕೊಳ್ಳಿ, ನೀನು ತವೇ ಇರ್ತೀನಿ ನಾನು ಅಂದ್ಬಿಟ್ಟು ಧೈರ್ಯ ಹೇಳ್ಕೊಂಡು ಇವ್ನಿ ಕಣವ. ಇವತ್ತು ಅವ್ನಿಗೆ ಅತ್ತಿಗೆಗೆ ಹಣ್ಣಂಗೆ ಬೇಡ ಅಂತ ಬಿಟ್ಟಾಕ್ತಾರೆ, ಎತ್ತಿರೋಳು ನಾನು ಬಿಟ್ಟಾಕತ್ತ ಇರತ್ನಿ. ಅಯ್ಯೋ ಅದೇ ಹೆಂಗೋ ನೋಡ್ಕೊಳ್ಳಿ, ಅಲ್ಲೂ ಮಾಡ್ಕತ್ತಾರೆ ಮಾದೇವ ಗೋವಿಂದವರೆಲ್ಲ ಅವರೆಲ್ಲ ಹೆಂಗೋ ಮಾಡ್ಕೊ ಹೋಯ್ತಾರೆ. ನೀ ಏನು ಮಾಡಿರಿ ಪಾಪ, ಎಸದಕ್ಕನ್ನ ಕೈ ಬಿಡಬೇಡಿ, ಚೆನ್ನಾಗಿ ನೋಡ್ಕೊ. ಎಸದಕ್ಕ ಚೆನ್ನಾಗಿರಕ ಯತ್ನೆ ಮಾಡಬೇಡ, ಇನ್ನೇನು ಮಾಡಿಯೇ? ನೋಡ್ ರತ್ನ, ನೋಡ್ ನನ್ನ ಪರಿಸ್ಥಿತಿ ಹಿಂಗ ಆಗೋಯ್ತಲ್ಲ ರತ್ನ. ಅಯ್ಯೋ ಅಕ್ಕ ಸುಮ್ಕಿರು, ಹಣೆ ಬರ್ಕೊಂಡು ಯಾರೋ ನಂಗೆ ಯಾರು ಕಂಡಿದರು. ಸುಮ್ನಿರು ಸುಮ್ನಿರು ಅತ್ತೆ, ಅದೇ ನಿನ್ ಧೈರ್ಯವಾಗಿರಕ ನೀನು. ನಿನ್ ಗಂಡ ಹುಷಾರಾಗ ಅದೇವ ಈಗ. ಹ್ಞೂ ಚೆನ್ನಾಗವ್ರೆ ಕಣತೆ, ಏನಿಲ್ಲ ಚೆನ್ನಾಗವ್ರೆ, ಕೆಲಸ ಗಿಲ್ಸಕ್ಕೆಲ್ಲ ಹೋಯ್ತಾರೆ. ನಿಮ್ಮ ಅತ್ತೆ? ಹ್ಞೂ ಅವಳಿಗೇನು ಅವಳು ಚೆನ್ನಾಗವಳೆ. ಹೆಂಗೋ ಬಂಗ ಹತ್ತವ, ಹೆಂಗೋ ಬಂಗ ಹತ್ತು. ನಿಮ್ಮ ಅವ್ವ ಬಂದಿದ್ಲ? ಅಯ್ಯೋ ಬಂದೆಲ್ಲ ಹೂವ ಪುಣ್ಯಾತ್ಕಿತಿ ಅವ್ವ ಅವ್ವ ಅವ್ವ. ಅಲ್ಲ ಫೋನ್ ಮಾಡಿವಿ ಮೊನ್ನೆ ದಿಸ್ಲೆ ಹಿಂಗ ಆಗದೆ ಅಂದ್ಬಿಟ್ಟು ತಿರುಗಿ ನೋಡ್ಬೇಡ್ದ ರತ್ನ. ಅಯ್ಯೋ ನಮ್ಮ ಒಂದೊಂದು ಎಡಿ ಅಲ್ಲಿಗೆ ಬರಕಿಲ್ಲ ಕಣ ಕಣತೆ, ಏನು ಯಾವ ಹಬ್ಬಕ್ಕೂ ಹುಣ್ಮೆಗೂ ಬರಕಿಲ್ವಲ್ಲ ಅಂತ ಏನು ಇವರು ಹೊಸಿ ಗಿಂಜಡಕ್ಕಿಲ್ಲ. ಏನು ನಿಮ್ಮ ಅವ್ವ ಏನು ಸಂಪಾದನೆ ಮಾಡಕ್ಕಂಗಾಡೋದು, ಯಾರು ಕೊಡಕ್ಕಂಗಾಡೋದು ಅನ್ಕೊಂಡು ಗಿಂಜಾಡ್ತಾರೆ ನಮ್ಮ ಮನೆಯವರು.
ಅವ್ನಿಗೆ ಎಷ್ಟು ಹೇಳಿದ್ರು ಅಷ್ಟೇ ಬರೋಕಿಲ್ವಲ್ಲ, ಏನು ಮಾಡೋದು? ಅಯ್ಯೋ ಇರ್ಲಾಕವ ಇರ್ಲಾಕ, ತಲೆಗೆಡ್ಸ್ಕೊಬಿಡವ. ನಿನಗೂ ಇರ್ತದೆ ಅವಳಿಗೂ ಇರ್ತದೆ. ಸುಮ್ಮನಿರು, ಹೋಗಿ ಊಟ ಮಾಡೋಗು. ಸಾಯಿ ತಗೊಂಡು ಮಗಳು ತಂದು ಮಾಡ್ಕೊಳ್ಳಿ, ಈಗ ಬಿಸಿ ಅಡುಗೆ ಮಾಡ್ಕೊಂಡು ತಗೊಬಂದು ಮಾಡ್ಕೊಳ್ಳೇವ. ಹೋಗಿ ಊಟ ಮಾಡೋಗು. ಬೇಡ ಕಣತೆ, ಬೇಡ ಬೇಡ ಬೇಡ, ಏನು ಮಾಡಕ್ಕೆ ಈಗ ಬೇಡ ಕತೆ. ಏ ಊಟ ಮಾಡೋಗು, ಬೇಗ ನೀರು ಬಗ್ಸ್ಕೊಂಡು ಒಳಗೆ ಹೋಗಿವಂತೆ. ಇಲ್ಲ ಕಣತೆ, ಬರಾಗ ನಾನುವೇ ಅಡುಗೆನೆ ಮಾಡಿದೆ ಇವತ್ತು. ನಾಷ್ಟ ಗಿಷ್ಟ ಮಾಡ್ರೆ ಮಧ್ಯಾಹ್ನ ಅಡುಗೆ ಯಾರು ಮಾಡೋರು ಅಂದ್ಬಿಟ್ಟು ಎದ್ದೆ ತರಕಾರಿ ಸಾರು ಮಾಡಿ, ಅನ್ನ ಮಾಡಿ, ಹಿಟ್ಟು ಮಾಡಿ ಊಟ ಮಾಡ್ಕೊಂಡು ಅವ್ರು ಹೋದ್ರು. ಐಕುಳ್ನು ಇಸ್ಕೂಲ್ ಕಳಿಸ್ಬಿಟ್ಟು ಆ ಮಗಿನ ಸಿಸ್ಬಾರ್ ಕುಣಿಸ್ಬಿಟ್ಟು ಬಂದೆ. ಅವ್ರು ಸಿಸ್ಬಾರ್ದಿಂದ ಇಸ್ಕೂಲಿಂದ ಬರೋದಕ್ಕೆ ನಾನು ಹೋಗ್ಬೇಕು ಕಣತೆ. ಹ್ಞೂ ಅಕ್ಕ ಬಾ, ಒಂದು ವಾರ ಇದ್ಬಿಟ್ಟು ಬರುವೆ. ಹ್ಞೂ ಬತ್ತೀನಿ ನಡಿಯವ. ಅವ ಇದೆಲ್ಲ ಕಳೀಲಿ ವಸಿಯ, ತಿಥಿ ಪತಿ ಎಲ್ಲ ಕಳೀಲಿ ನೋಡು. ಆನೆ ಅಲ್ಲಿಗೆ ಇಲ್ಲಿಗೆ ಅಂತ ಹೋಯ್ತಾಳೆ ಅನ್ಕೋತಾರೆ. ಬೇಡ ಈಗ, ಹಾಂ ತಿಂಗಳು ತಿಥಿ ಕಳಿ ಗಂಟೆ ಇರಲಿ ಇದ್ದೋಳ್ನೆ, ಆಮೇಲೆ ಬೇಕಾ ಕರ್ಕ ಹೋಗು ಸುಮ್ಕಿರು. ಅಲ್ಲ ಕಣತೆ, ಕೊನೆಯದಾಗಿ ಮಕನು ನೋಡಕ್ಕೆ ಮಕನು ಸಿಗ್ನಿವಲತೆ. ಅಯ್ಯೋ ಏನು ಮಾಡಕ್ಕದವ, ಎಲ್ಲ ಅವಳ ಹಣೆ ಬರ. ಸರಿ ಕಣತೆ, ಒತ್ತಾಯ್ತದೆ, ಬತ್ತೀನಿ. ಎಸದಕ ಬತ್ತೀನಿ. ಹ್ಞೂ ಸರಿ ಆಯ್ತು ಕಣವ. ಅಲ್ಲ ಕಲೆ ಆರ್ನೂರು ರೂಪಾಯಿ ಕೊಟ್ಟಿದ್ದಾಳೆ ಈ ಸೀರೆಗೆ. ಏನು ಮುದ್ ಮುದ್ರಕೊಂಡಂಗೆ ಏನು ಸೀರೆಗಳು ಐತಿಲ್ವ ಕಣೆ, ಪತ್ ಪದ್ರ ಕಂಡಂಗದೆ. ಅಯ್ಯೋ ಯಾವ್ದೋ ತರ್ಲಿ ಬಿಡವತ್ತಾಗೆ. ಆರ್ನೂರು ಕೊಟ್ಟಿದ್ದಾಳೆ ಈ ಸೀರೆಗೆ. ಕೊಟ್ಟಿದ್ರೆ ಒಂದು ಇನ್ನೂರು ಇನ್ನೂರೈವತ್ತು ಅಷ್ಟೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.